Hi guys, welcome back to my YouTube channel. ಹೆಂಗದಿರಿ ಎಲ್ಲರೂ? I hope ಎಲ್ಲರೂ ಆರಾಮದಿರ ಅಂತ ತಿಳ್ಕೊತೀನಿ. ಇವತ್ತು ನೋಡ್ರಿ, ಒಂದು ಸ್ಪೆಷಲ್ ವಿಡಿಯೋ ಶೇರ್ ಮಾಡತ್ತೀನಿ ನಾನು ನಿಮ್ಮ ಜೊತೆ. ಏನಂದ್ರೆ ನಮ್ಮ ಮಾಮಿದ ಕುಬ್ಸದ ವಿಡಿಯೋಗಳ ಫಸ್ಟ್ ವಿಡಿಯೋ ಇದನ್ನ ನೋಡ್ರಿ, ಇದು ಶೇರ್ ಮಾಡತ್ತೀನಿ. ನಾವೆಲ್ಲರೂ ಸೇರಿ ಯಾವ್ಯಾವ ರೀತಿ ಬುತ್ತಿ ರೊಟ್ಟಿನ ಡೆಕೋರೇಷನ್ ಮಾಡೀವಿ ಮತ್ತು ಹೆಂಗೆ ಮಾಡೀವಿ ಅಂತೆಲ್ಲ ತೋರಿಸ್ತೀನಿ. ಇವತ್ತು ನೋಡ್ರಿ, ವಿಡಿಯೋ ಒಳಗೆ ಕುಬ್ಸದ ಫಸ್ಟ್ ವಿಡಿಯೋ ತೊಗೊಂಡು ಬಂದೀನಿ ನಾನು ನಿಮ್ಮ ಜೊತೆ ಶೇರ್ ಮಾಡಕ್ಕೆ. ನಮ್ಮ ಅಂಟಿ ಬುತ್ತಿ ರೊಟ್ಟಿ ತೊಗೊಂಡು ಬಂದಾರ, ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್, ಇನ್ನ ತನಕ ಯಾರ್ಯಾರು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ನೆನ್ಪು ಹಾರಬೇಡ್ರಿ. ಹಾಗೆ ನಂಗೆ ಸಪೋರ್ಟ್ ಮಾಡಿರಿ. ಇವತ್ತು ನೋಡ್ರಿ, ನಮ್ಮ ವೀಣಾ ದೀದಿ ಅವ್ರ ಮಮ್ಮಿ ಕುಬ್ಸದ ಬುತ್ತಿ ರೊಟ್ಟಿ ಮಾಡ್ಕೊಂಡು ಬಂದಾರ. ಇದು ಸ್ಪೆಷಲ್ ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಮಾಡ್ತಾರೆ. ಕುಬ್ಸದ ನಾಳೆ, ಕುಬ್ಸ ನಾಳೆ ಐತಿ ಅಂದ್ರೆ ಇವತ್ತು ಬುತ್ತಿ ರೊಟ್ಟಿ ತೊಗೊಂಬರ್ತಾರ. ಮತ್ತು ಮಹಾರಾಷ್ಟ್ರ ಸೈಡ್ ಎಲ್ಲ ಇದಕ್ಕೆ ಗಾರ್ವಾ ಅಂತಾರೆ, ನಮ್ಮ ಸೈಡ್ ಎಲ್ಲ ಬುತ್ತಿ ರೊಟ್ಟಿ ಅಂತಾರೆ. ಸ್ವಲ್ಪ ವೆಜಿಟೇಬಲ್ ಅದು ಎಲ್ಲ ಕಟ್ ಮಾಡತ್ತೀವಿ, ಯಾಕಂದ್ರೆ ಡೆಕೋರೇಷನ್ ಮಾಡಕ್ಕೆ ಈಗಿನ ಟ್ರೆಂಡ್ ಹೆಂಗೆ ಐತ್ಲಾ ಹಂಗೆ ಡೆಕೋರೇಷನ್ ಮಾಡತ್ತೀವಿ. ಸೊ ಅದಕ್ಕೆ ಹೊಸ ಟೈಪ್ ಐತ್ ಅಂತ ಹೇಳಿ ನಾವು ಡೆಕೋರೇಷನ್ ಮಾಡ ಫೋಟೋಸ್ ಮತ್ತು ವೀಡಿಯೋಸ್ ಸಂಬಂಧ ಚಲೋ ಅನಿಸ್ತದ ಅಂತ ಹೇಳಿ. ಈಗ ನೋಡ್ರಿ, ಫಸ್ಟ್ ಮೊಸರನ್ನಕ್ಕೆ ಡೆಕೋರೇಷನ್ ಮಾಡತ್ತಾರ ನಮ್ಮ ದೀದಿಗಳು. ಒಂದು ನ್ಯೂ ಟೈಪ್ ಥೀಮ್ ಮಾಡತ್ತಾರ, ಪೊಮೊಗ್ರೆನೇಟ್. ನೆಕ್ಸ್ಟ್ ಈಗ ನಾನು ನೋಡ್ರಿ ಚಟ್ನಿಗಳಿಗೆಲ್ಲ ಕುಕ್ಕುಂಬರ್ಲೆ ಡೆಕೋರೇಷನ್ ಮಾಡತ್ತೀನಿ. ಸೈಡ್ ನಮ್ಮ ಅಂಟಿನೂ ಹೇಳತ್ತಾರ ಹೆಂಗೆ ಮಾಡೋದಂತ ಹೇಳಿ. ಈಕಿ ನೋಡ್ರಿ ನಮ್ಮ ದೀದಿ ಸೋನು ದೀದಿ, ಆಕಿನೂ ಚಟ್ನಿಗಳಿಗೆಲ್ಲ ಡೆಕೋರೇಷನ್ ಮಾಡತ್ತಾಳ. ನಮ್ಮ ದಾದಾ ಫೈನಲಿ ಎಲ್ಲ ಮುಗ್ಯಾನ, ವಿಡಿಯೋ ಫೋಟೋಸ್ ತೆಗಿಯತ್ತಾನ. ಶೇಂಗಾ ಚಟ್ನಿಗೆ ನಾವು ಬೀಟ್ರೂಟ್ಲೆ ರೋಸ್ ಫ್ಲವರ್ ಟೈಪ್ ಮಾಡಿ ಡೆಕೋರೇಷನ್ ಮಾಡೀವಿ. ಇದು ಒಂದು ಟೈಪ್ ಮಸ್ತ್ ಕಾಣತ್ತದ, ಹೊಸ ಟೈಪ್ ಎಲ್ಲ ನ್ಯೂ ಟ್ರೆಂಡಿಂಗ್ ಹೆಂಗೆ ಅದಲ್ಲ ಹಂಗೆ ಮಾಡೀವಿ ನೋಡ್ರಿ. ನಮ್ಮ ನೋಡ್ರಿ, ಫೈನಲಿ ಮೊಸರನ್ನದೆಲ್ಲ ಡೆಕೋರೇಷನ್ ಮುಗೀತು.
China.
ಮೊಸರನ್ನ ಡೆಕೋರೇಷನ್ ಹೆಂಗಾಗದ ಇವ ನೋಡ್ರಿ ಗೈಸ್, ನಮ್ಮ ಗೋಲು.
ಶಬಾಷ್.
ಅಗಸಿ ಚಟ್ನಿಗೆ ಹಿಂಗೆ ಸಿಂಪಲ್ ಡೆಕೋರೇಷನ್ ಮಾಡೀವಿ ನೋಡ್ರಿ. ಬದ್ನಿಕಾಯಿ ಪಲ್ಯಗ ನಾವು ಟ್ರೀ ಥೀಮ್ ಮಾಡೀವಿ ಟೊಮ್ಯಾಟೊ ಪೀಸ್ಲೆ. ಅದ್ರದ್ದು ಫೈನಲಿ ಲುಕ್ ಹೆಂಗೈತೆ ನೋಡ್ರಿ. ಉಸುಳಿ ಪಲ್ಯಗ ಬೀಟ್ರೂಟ್, ಕ್ಯಾರೆಟ್, ಟೊಮ್ಯಾಟೊ ಸ್ಲೈಸ್ ಮಾಡಿ ಡೆಕೋರೇಷನ್ ಮಾಡೀವಿ. ನಮ್ಮ ಫ್ಯಾಮ್ಲಿನಾಗ ಎಲ್ಲರೂ ಫುಲ್ ಆನ್ ಆ್ಯಕ್ಟಿವ್ ಅದಾರ, ವಿತ್ ಸಪೋರ್ಟ್ ಮಾಡ್ತಾರ.
ಚೈನಾ.
ಇವತ್ತು ಕುಬ್ಸದ ಬುತ್ತಿ ರೊಟ್ಟಿ ಬೀರ್ತಾರ ಅಂತ ಹೇಳಿ ನಮ್ಮ ಫ್ಯಾಮ್ಲಿನಾಗ ಎಲ್ಲರೂ ಸೇರ್ಯಾರ. ನಮ್ಮ ಅಂಟಿಗಳ ಮತ್ತು ನಾನು, ನಮ್ಮ ದಾದಾ, ನಮ್ಮ ದೀದಿ, ವಿದ್ಯಾ ದೀದಿನ ಬೇಬಿಗಳ ವೀರ, ಗೋಲು ಎಲ್ಲರೂ ಅದಾರ. ಫುಲ್ ಫ್ಯಾಮ್ಲಿ ಸೇರಿ ಮಜಾ, ಎಂಜಾಯ್ಮೆಂಟ್, ಫುಲ್ ಮಸ್ತಿ ಮಾಡತ್ತಾರ.
ಈಗ ನೋಡ್ರಿ, ಎಲ್ಲ ಮುಗೀತ. ಫೈನಲಿ ಡೆಕೋರೇಷನ್ ಹೆಂಗಾಗದ ಅಂತ ನನಗೆ ಕಮೆಂಟ್ ಸೆಕ್ಷನ್ಯಾಗ ಕಮ್ ನೆನ್ಪು ಹಾರ್ಲಾರಿ ಕಮೆಂಟ್ ಮಾಡಿ ಹೇಳ್ರಿ.
ಯಾರ? ಸರಿ ಸರ್.
ವೀರ ಮತ್ತು ಗೋಲು ಅಂತ ಹೇಳಿದ್ದ ನೋಡ್ರಿ, ಇವರೇ ನೋಡ್ರಿ ಅವ್ರ ವಿದ್ಯಾ ದೀದಿನ ಮಕ್ಳು.
ಗೋಲು, ಗೋಲು.
ಇವರೇ ನೋಡ್ರಿ ಬೇಬಿ ಶವರ್ದವ್ರ ನಮ್ಮ ಮಾಮಿ. ಈಗ ಅವ್ರಿಗೆ ಕೂಡಿಸಿ ಫೋಟೋಸ ವಿಡಿಯೋಸ್ ತೆಗಿತೀವಿ. ಈಗ ನಮ್ಮ ವಿದ್ಯಾ ದೀದಿನೂ ಗಾರ್ವಾಗ ಪೂಜಾ ಮಾಡಿ ಮತ್ತು ನಮ್ಮ ಮಾಮಿಗೂ ಕುಂಕುಮ ಅರ್ಶಿನ ಹಚ್ತಾಳೆ.
ಹಾರಿಜಾಂಟಲ್ ಒಂದು ಮಾಡು ಮಾಡು. ಮೀನ್ಸ್
ವಿದ್ಯಾ ದೀದಿ ಅಂದ್ರೆ ವೀಣಾ ದೀದಿನ ಸಿಸ್ಟರ್ ವಿದ್ಯಾ ದೀದಿ.
ಸಾಕು.
ಮಾಮಿಗೂ ಉತ್ತರ ಕರ್ನಾಟಕ ಟೈಪ್ ರೆಡಿ ಆಗಕ್ಕೆ ಹೇಳಿದ್ದೀವಿ. ಆ ಥೀಮಿಗೆ ಮತ್ತು ಅದು ರೆಡಿ ಆಗೋದಕ್ಕೆ ಮ್ಯಾಚ್ ಆಗ್ತೈತೆ ಅಂತ ಹೇಳಿ ಹಂಗೆ ರೆಡಿ ಮಾಡಿಸಿದ್ದೀವಿ. ಹೆಂಗಾಗೈತೆ ಅಂತ ನನಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಡೆಕೋರೇಷನು ಹೆಂಗಾಗದಂತ ಹೇಳ್ರಿ. ಫುಲ್ ಆನ್ ಜಬರ್ದಸ್ತ್ ಎಂಜಾಯ್ಮೆಂಟ್ ಮಾಡ್ಕೋತ ನನ್ನ ವ್ಲಾಗ್ ನೋಡ್ರಿ. ಹಾಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗುವ. Bye guys.